Welcome to Bite with Arunita cooking channel. ಇವಾಗ ಸಾದಾ ಸಿಂಪಲ್ ಪೊಟ್ಯಾಟೊ ಬೈಟ್ಸ್ ಹೆಂಗೆ ಮಾಡೋಣ ಅಂತ ನೋಡೋಣ ಬರ್ರಿ. ಈ ಥಂಡಿ ದಿವಸದೊಳಗೆ ಈ ಥರ ಏನರೇ ಏನರೇ ತಿನ್ಬೇಕಂತ ಅನಿಸ್ತದ, ಅದಕ್ಕೆ ಈಗ ಸಿಂಪಲ್ಲಾಗಿ ಮಾಡಿ ತೋರಿಸ್ತೀನಿ ಬರ್ರಿ. ಇದಕ್ಕೆ ಇಂಗ್ರೀಡಿಯೆಂಟ್ಸ್ ಏನು ಜಾಸ್ತಿ ಹತ್ತಂಗಿಲ್ಲ. ನಾನು ಹತ್ತಕ್ಕೆ ಮೊದಲ ಕುದಿಸ್ಕೊಂಡಿದ್ದು ಬಟಾಟೊ ಒಂದಿತ್ತು, ಈಗ ಅದನ್ನು ನಾನು ಸಣ್ಣಂಗೆ ಸ್ಮ್ಯಾಶ್ ಮಾಡ್ಕೊಳತ್ತೀನಿ. ಅದನ್ನ ಪೂರ್ತಿ ಸ್ಮ್ಯಾಶ್ ಮಾಡ್ಕೊಳ್ಳೋದಾದ್ರೆ ಗಂಟೇನು ಉಳಿಬಾರ್ದು ಹಂಗೆ, ಅಂದ್ರೆ ಬೈಟ್ಸ್ ಚಲೋ ಆಗ್ತಾವೆ. ನೋಡಿರಿ, ನಾ ಈ ಥರ ಸ್ಮ್ಯಾಶ್ ಮಾಡ್ಕೊಂಡೀನಿ. ಇನ್ನು ಇದ್ರೊಳಗೆ ಚಿಲ್ಲಿ ಫ್ಲೇಕ್ಸ್ ಹಾಕಬೇಕು. ನಮ್ಮ ಮನ್ಯಾಗ ನನ್ನ ಮಗಳು ತಿಂತಾಳಂತ ನಾ ಮೆಣಸಿನ್ಕಾಯಿ ಒಂದು ಸ್ವಲ್ಪ ದಪ್ಪ ದಪ್ಪ ಕಟ್ ಮಾಡಿ ಹಾಕೀನಿ. ಇದ್ರೊಳಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋರಿ. ಆಮೇಲೆ ಒಂದು 2-3 ಸ್ಪೂನ್ ಆಗೋಷ್ಟು ಅಕ್ಕಿ ಹಿಟ್ಟು ಅಥವಾ ಕಾರ್ನ್ಫ್ಲೋರ್ ಯಾವ್ದು ಬೇಕಾದ್ರೂ ಯೂಸ್ ಮಾಡ್ಬೋದು. ನೀವು ಕಾರ್ನ್ಫ್ಲೋರ್ ತಿನ್ನಂಗಿಲ್ಲ ಅಂತಂದ್ರೆ ಅಕ್ಕಿ ಹಿಟ್ಟು ಯೂಸ್ ಮಾಡ್ಕೊರಿ. ನಾ ಇಲ್ಲಿ ಅಕ್ಕಿ ಹಿಟ್ಟು ಯೂಸ್ ಮಾಡೀನಿ. ಆಮೇಲೆ ಒಂದು ಸ್ವಲ್ಪ ಹಿಂಗೆ ಹಾಕೋದು, ಒಂದು ಅರ್ಧ ಸ್ಪೂನ್ ಆಗುವಷ್ಟು ಅಜ್ವಾನ್ ಹಾಕೋದು. ಎಲ್ಲನೂ ಕೂಡಿ ಚಂದಂಗೆ ಅದನ್ನು ಹಿಟ್ಟು ನಾದ್ಕೊಳ್ಳೋದು. ಈ ಥರ ಮಾಡ್ಕೋಬೇಕು ನೋಡಿರಿ. ಇದ್ರಾಗ ಒಂದು ಸ್ವಲ್ಪ ನೀರು ಹಾಕೋದಿಲ್ಲ, ಅದು ಬಟಾಟೊ ಬಾಯ್ಲ್ ಮಾಡೋದಿರ್ತದಲ್ಲ ಅದ್ರಲ್ಲೇನ ಅದು ಈ ಥರ ಕಣ್ಕ ರೆಡಿ ಆಗ್ತದೆ. ಇನ್ನು ಸಣ್ಣ ಸಣ್ಣ ಬೈಟ್ಸ್ ತಯಾರು ಮಾಡ್ಕೊಳ್ಳೋದು. ನಿಮ್ಗೆ ರೌಂಡ್ ಬೇಕಂದ್ರೆ ರೌಂಡ್, ಸ್ಕ್ವೇರ, ನಿಮ್ಗೆ ಯಾವ್ದು ಇಷ್ಟ ಆಗ್ತದೆ ಆ ಥರ ನೀವು ಶೇಪ್ ಕೊಡ್ಬೋದು ಅದಕ್ಕೆ. ನಾ ಈ ಥರ ಮಾಡ್ಕೊಂಡೀನಿ ನೋಡಿರಿ. ಇನ್ನು ಗ್ಯಾಸ್ ಮ್ಯಾಗ ಎಣ್ಣೆ ಕಾಯಕ್ಕಿಟ್ಟು, ಎಣ್ಣೆ ಕಾದ್ಮ್ಯಾಗ ಅದ್ರೊಳಗೆ ಎಲ್ಲ ಬೈಟ್ಸ್ ಹಾಕ್ಕೊಳ್ಳೋದು. ಒಂದು ನಿಮಿಷ ಆದ್ಮ್ಯಾಗ ಅವನ್ನೆಲ್ಲ ಮತ್ತೆ ತಿರುವಿ ಹಾಕ್ಕೊಳ್ಳೋದು. ಒಂದು 2ರಿಂದ 3 ನಿಮಿಷ ಆಗುಸ್ತನ ಹಿಂಗೆ ಸಾರ್ಕೆ ಸಾರ್ಕೆ ತಿರ್ಸ್ಕೊಳತ್ತಿಡೋದು. ಒಂದೇ ಸೈಡ್ ಬಿಟ್ಟಿದ್ರೆ ಅದಕ್ಕೆ ಕೆಳಗೆ ಹತ್ತು ಚಾನ್ಸಸ್ ಇರ್ತದೆ, ಜಾಸ್ತಿ ಫ್ರೈ ಆಗ್ತದೆ ಮತ್ತು ಅದರ ಟೇಸ್ಟ್ ಇರಂಗಿಲ್ಲ. ಗೋಲ್ಡನ್ ಬ್ರೌನ್ ಬರೋ ತನಕ ಅದನ್ನು ನೀವು ಫ್ರೈ ಮಾಡ್ಕೊಳ್ಳೋದ. ನೋಡಿರಿ, ಈ ಥರ ಕಲರ್ ಬರಬೇಕು. ಗೋಲ್ಡನ್ ಬ್ರೌನ್ ಬಂತಂದ್ರೆ ಅದು ಒಳಗಿನ ಬಟಾಟೊ ಎಲ್ಲನೂ ಬಾಯ್ಲ್ ಆಗಿತ್ತಂತ ತಿಳ್ಕೊಳ್ಳೋದು. ಇನ್ನು ಇದನ್ನು ಟೊಮೆಟೊ ಸಾಸ್ ಅಥವಾ ಕೆಚಪ್ ಜೊತೆ ನೀವು ಸರ್ವ್ ಮಾಡಿರಿ. ಈ ಥಂಡಿ ದಿವಸದೊಳಗೆ ಸಾಯಂಕಾಲ ಬಿಸಿ ಬಿಸಿ ಚಹಾ ಜೊತೆ ಈ ಥರ ಸ್ನ್ಯಾಕ್ಸ್ ಇದ್ರೆ ಸೂಪರ್ ಇರ್ತದೆ. ವಿಡಿಯೋ ಇಷ್ಟ ಆದ್ರೆ like, share, comment and subscribe ಮಾಡಿರಿ. Thank you.